ಹಾಯ್ ವೀಕ್ಷಕರೇ, ನಾನು ಸುಮತಿ. ಹಲವಾರು ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಆಗ ನಾನು ನೋಡಲು ಸುಂದರವಾಗಿದ್ದೆ. ಊರಿನವರೆಲ್ಲ ನನ್ನನ್ನೇ ನೋಡುತ್ತಿದ್ದರು. ನನ್ನ ಕೇಶರಾಶಿ, ಚಂದಿರನಂತಹ ಮುಖ, ಚಿಕ್ಕ ಮೂಗು ಎಲ್ಲವೂ ಆಕರ್ಷಕವಾಗಿತ್ತು. ನನ್ನ ನಡವಳಿಕೆಯು ಸಾಗರದಂತೆ ಶಾಂತವಾಗಿತ್ತು. ನನ್ನ ಮುಖದಲ್ಲಿ ಒಂದು ಕಾಂತೀಯತೆ ಇತ್ತು, ಅದು ಬೇರೆಯವರನ್ನು ಸೆಳೆಯುವ ಗುಣ ಹೊಂದಿತ್ತು. ಮಾತಿನಲ್ಲಿಯೂ ನಾನು ನಿಪುಣನಾಗಿದ್ದೆ. ಸೂಕ್ಷ್ಮ ಸಮಸ್ಯೆಗಳನ್ನು ಬಗೆಹರಿಸುವ ಕಲೆಯನ್ನು ನಾನು ಹೊಂದಿದ್ದೆ. ನಮ್ಮ ಪಕ್ಕದ ಊರಿನ ಸೋಮಣ್ಣನ ಮನೆಯಲ್ಲಿ ನನ್ನ ಮದುವೆ ಮಾತುಕತೆ ನಡೆಯಿತು. ಕೊನೆಗೆ ಅವರು ನನಗೆ 3 ಗಂಟು ಹಾಕಿದರು. ಇಲ್ಲಿಂದ ನನ್ನ ಜೀವನದ ಕತೆ ಶುರುವಾಗುತ್ತದೆ. ಆ ಸೋಮಣ್ಣ ಪಕ್ಕದ ಊರಿನ ದೊಡ್ಡ ಶ್ರೀಮಂತ. ಅವನಿಗೆ ಸಾಕಷ್ಟು ಆಸ್ತಿ ಇತ್ತು. ವಯಸ್ಸಿನಲ್ಲಿ ದೊಡ್ಡವನಾಗಿದ್ದರೂ ಗದ್ದೆ, ಮನೆ, ಹಳ್ಳ ಹೀಗೆ ಎಲ್ಲೆಂದರಲ್ಲಿ ದುಡಿದಿದ್ದ. ಕೊನೆಗೆ ತನ್ನ 40ನೇ ವಯಸ್ಸಿಗೆ ನನ್ನನ್ನು ಮದುವೆಯಾದನು. ಅವನ ಮನೆಯಲ್ಲಿ ಸಾಕಷ್ಟು ಕೆಲಸದಾಳುಗಳು ಇದ್ದರು. ಆದರೆ ಅವನ ದೂರದ ಸಂಬಂಧಿ ವಿನಯ್ ಮಾತ್ರ ಯಾವಾಗಲೂ ಅವನ ಜೊತೆ ಇರುತ್ತಿದ್ದ. ಸೋಮಣ್ಣ ಮನೆಯ ಎಲ್ಲಾ ಕೆಲಸಗಳನ್ನು ಮಾಡಲು ಸಾಧ್ಯವಾಗದೆ ವಿನಯ್ನನ್ನು ಕರೆದುಕೊಂಡು ಬಂದಿದ್ದ. ವಿನಯ್ ನಮ್ಮ ಊರಿನ ಪಕ್ಕದ ಸಿಟಿಯಲ್ಲಿ ಡಿಗ್ರಿ ಓದುತ್ತಿದ್ದ. ನನ್ನ ಗಂಡ ಶ್ರೀಮಂತನಾಗಿದ್ದರೂ ಹೊಲದಲ್ಲಿ ಕಷ್ಟಪಟ್ಟು ದುಡಿಯುತ್ತಿದ್ದ. ಅವನು ನೋಡಲು ಹಳೆ ಕಾಲದ ವಿಲನ್ ತರಹ ಕಾಣುತ್ತಿದ್ದ. ಆದರೆ ಅವನು ಒಳ್ಳೆಯವನಾಗಿದ್ದ. ಹಳ್ಳಿಯಲ್ಲಿ ಅವರು ಮನೆಗೆಲಸದವರ ಹಾಗೂ ಸಿಕ್ಕ ಸಿಕ್ಕವರ ಗಾಡಿಗಳನ್ನು ರಿಪೇರಿ ಮಾಡಿ ದುಡ್ಡು ಸಂಪಾದನೆ ಮಾಡುತ್ತಿದ್ದನು. ಹೀಗಿರುವಾಗ ನನ್ನ ಗಂಡ ನನಗೆ ಆಸರೆಯಾಗಲಿ ಎಂದು ನನ್ನನ್ನು ಕರೆದುಕೊಂಡು ಬಂದ. ನನಗೂ 32 ವರ್ಷ ವಯಸ್ಸಾಗಿತ್ತು. ಆದರೆ ನಾನು ಈ ಮೊದಲು ಯಾರನ್ನೂ ಕಣ್ಣೆತ್ತಿ ನೋಡಲಿಲ್ಲ. ನನ್ನ ಕರ್ಮದಿಂದಾಗಿ ನನಗೆ ಆವಾಗ ಕಂಕಣ ಭಾಗ್ಯ ಕೂಡಿಬಂದಿತ್ತು. ನನ್ನ ಮನೆಯವರು ಸೋಮಣ್ಣನ ಮನೆ ನೋಡಿ ಒಪ್ಪಿಗೆ ಸೂಚಿಸಿದರು. ನಾನೂ ಕೂಡ ಸರಿ ಎಂದು ಹೇಳಿದೆ. ಎಲ್ಲವೂ ಸಂಪ್ರದಾಯಬದ್ಧವಾಗಿ ನೆರವೇರಿತು. ಆದರೆ ವಿನಯ್ ಮದುವೆಗೆ ಬರಲು ಸಾಧ್ಯವಾಗಲಿಲ್ಲ, ಏಕೆಂದರೆ ಅವನು ಉತ್ತರ ಭಾರತಕ್ಕೆ 15 ದಿನಗಳ ಪ್ರವಾಸಕ್ಕೆ ಹೋಗಿದ್ದನು. ಸೋಮಣ್ಣ ಮತ್ತು ನಾನು ಹೊಸತರಲ್ಲಿ ಮನೆಯಲ್ಲಿ ಇಬ್ಬರೇ ಇದ್ದೆವು. ಅವನು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಪ್ರತಿದಿನ ನನ್ನ ಸ್ಕೂಟಿಯನ್ನು ಚೆನ್ನಾಗಿ ಓಡಿಸಿ ಸರ್ವಿಸ್ ಮಾಡುತ್ತಿದ್ದ. ಆದರೆ ದಿನಗಳು ಕಳೆದಂತೆ ಅವನು ನನ್ನ ಸ್ಕೂಟಿಯನ್ನು ಓಡಿಸುವುದನ್ನು ನಿಲ್ಲಿಸಿಬಿಟ್ಟನು. ಓಡಿಸಿದರೂ ಪೆಟ್ರೋಲ್ ಬೇಗ ಖಾಲಿಯಾಗುತ್ತಿತ್ತು. ವಯಸ್ಸಾಗಿದ್ದರಿಂದ ಅವನಿಗೆ ಬೇಗ ಸುಸ್ತಾಗುತ್ತಿತ್ತು. ಹಿಂದೆ 10 ವರ್ಷ ಗಾಡಿ ಓಡಿಸಿದ್ದರಿಂದ ಅವನಿಗೆ ಬೇಗ ಸುಸ್ತಾಗುತ್ತಿತ್ತು. ಅದಕ್ಕೆ ನನ್ನ ಸ್ಕೂಟಿಯನ್ನು ಓಡಿಸುವುದು ಬೇಡವೆಂದು ಸುಮ್ಮನಾದ. ಒಂದು ವರ್ಷದಿಂದ ನನ್ನ ಸ್ಕೂಟಿ ಸರಿಯಾಗಿ ಸರ್ವಿಸ್ ಆಗದೆ ಹಾಳಾಗಿತ್ತು. ನನಗೆ ಸರಿಮಾಡುವವರು ಯಾರೂ ಸಿಗಲಿಲ್ಲ. ಹೀಗಿರುವಾಗ ವಿನಯ್ ರಜೆಗೆಂದು ಮನೆಗೆ ಬಂದನು. ಅವನನ್ನು ನೋಡಿದ ತಕ್ಷಣ ನಾನು ಗಾಬರಿಯಾದೆ. ಹಳ್ಳಿಯ ಮನುಷ್ಯನಂತೆ ಶಕ್ತಿವಂತನಾಗಿ ಕಾಣುತ್ತಿದ್ದ.
ವಿನಯ್ ಕಾಲೇಜಿನಲ್ಲಿ ಇದ್ದಾಗ ತನ್ನ ಸ್ನೇಹಿತರ ಜೊತೆಗೆ ಸುತ್ತಾಡುತ್ತಿದ್ದ, ಪ್ರವಾಸ ಮಾಡುತ್ತಿದ್ದ, ಕಾಲೇಜಿನಲ್ಲಿ ಒಂದೆರಡು ಬಾರಿ ಸ್ಕೂಟಿ ಓಡಿಸಿದ್ದ ಎಂದು ನನಗೆ ಆಮೇಲೆ ಹೇಳಿದ್ದ. ಅಲ್ಲದೆ ಅವನು ಪುಸ್ತಕ ಓದುವುದು, ಕತೆ ಓದುವುದು, ಸಿನಿಮಾ ನೋಡುವುದು ಹೀಗೆ ಕಾಲ ಕಳೆಯುತ್ತಿದ್ದ. ಅವನು ತನ್ನ ಚಿಕ್ಕಪ್ಪನಂತೆ ಗಾಡಿ ಸರ್ವಿಸ್ ಮಾಡುತ್ತಿದ್ದ. ಅವನು ಮನೆಗೆ ಬಂದ ಹೊಸದರಲ್ಲಿ ನಮ್ಮ ಮಾತುಕತೆ ಅಷ್ಟಕ್ಕಷ್ಟೇ ಇತ್ತು. ಆದರೆ ದಿನಗಳು ಕಳೆದಂತೆ ನಮ್ಮ ನಡುವೆ ಸ್ನೇಹ ಬೆಳೆಯಿತು. ಒಂದು ವಾರದಲ್ಲಿ ನಾವು ತುಂಬಾ ಹತ್ತಿರವಾಯಿತು. ವಿನಯ್ ಮನೆಯಲ್ಲಿದ್ದಾಗ ನನಗೆ ಸಾಕಷ್ಟು ಸಹಾಯ ಮಾಡುತ್ತಿದ್ದ. ಅಡುಗೆ ಕೆಲಸ, ಮನೆ ಕೆಲಸ ಹೀಗೆ ಎಲ್ಲಾ ಕೆಲಸದಲ್ಲಿ ನೆರವಾಗುತ್ತಿದ್ದ. ಆದರೆ ಒಂದು ದಿನ ಮನೆಯಲ್ಲಿ ಬೇರೆಯದೇ ಘಟನೆ ನಡೆಯಿತು. ಒಂದು ದಿನ ನಾನು ಮತ್ತು ಅವನು ಹೊಲಕ್ಕೆ ಹೋಗಿದ್ದೆವು. ಆಗ ನಾನು ಕಪಾಟು ಸ್ವಚ್ಛ ಮಾಡುತ್ತಿದ್ದೆ. ಅಲ್ಲಿ ಹಲವಾರು ಪುಸ್ತಕಗಳ ಮಧ್ಯೆ ಒಂದು ವಿಚಿತ್ರವಾದ ಪುಸ್ತಕವನ್ನು ನೋಡಿದೆ. ಅದು ಮಾಮೂಲಿ ಪುಸ್ತಕವಾಗಿರಲಿಲ್ಲ. ಗಾಡಿಯನ್ನು ಹೇಗೆ ಓಡಿಸಬೇಕು ಮತ್ತು ಸರ್ವಿಸ್ ಮಾಡಬೇಕು ಎಂದು ಅದರಲ್ಲಿ ಬರೆದಿತ್ತು. ಹಲವಾರು ಚಿತ್ರಗಳ ಜೊತೆಗೆ ಬೇರೆ ಬೇರೆ ವಿವರಣೆಗಳು ಇದ್ದವು. ಅದನ್ನು ಓದಿದ ಬಳಿಕ ನನಗೆ ಏನೋ ಅನ್ನಿಸಿತು. ನೇರವಾಗಿ ನಾನು ನನ್ನ ಗಂಡನ ಹತ್ತಿರ ಹೋಗಿ ನನ್ನ ಸ್ಕೂಟಿಯನ್ನು ಓಡಿಸಿ ಸರ್ವಿಸ್ ಮಾಡುವಂದೆ. ಆದರೆ ಅವರು ಬೇಡ ಎಂದರು. ನಾನು ಬಿಡದೆ ಕೇಳಿದಾಗ ನನಗೆ ಚೆನ್ನಾಗಿ ಬೈದು ಸುಮ್ಮನಿರು ಎಂದು ಹೇಳಿದರು. ಹೀಗಾಗಿ ನನ್ನ ಗಾಡಿ ಒಂದು ವರ್ಷದಿಂದ ಸರಿಯಾದ ಕಾಳಜಿ ಇಲ್ಲದೆ ತುಕ್ಕು ಹಿಡಿದು ಹಾಳಾಗಿತ್ತು. ಆವಾಗ ನನಗೆ ವಿನಯ್ ನೆನಪಾದ. ಅವನು ಸಿಟಿಯಲ್ಲಿ ಒಂದೆರಡು ಬಾರಿ ಸ್ಕೂಟಿ ಸರ್ವಿಸ್ ಮಾಡಿದ್ದ, ಮನೆಯಲ್ಲಿ ಸುಮ್ಮನೆ ಇರುತ್ತಿದ್ದ. ಆದರೆ ಹೊಲಕ್ಕೆ ಹೋದಾಗ ಕೆಲಸ ಮಾಡುವವರನ್ನು ನೋಡುತ್ತಿದ್ದ. ನಾನು ಕೂಡ ಸುಮ್ಮನಿದ್ದೆ. ಊಟಕ್ಕೆ ಕೂತಾಗ ಮತ್ತು ಕಸಗುಡಿಸುವಾಗ ಅವನು ಸ್ಕೂಟಿಯ ಲೈಟನ್ನು ನೋಡುತ್ತಿದ್ದ. ಸುಂದರವಾಗಿದ್ದ ಲೈಟನ್ನು ಅವನು ನೋಡುತ್ತಿದ್ದದ್ದು ನನಗೂ ಗೊತ್ತಿತ್ತು. ಇವನು ಯಾಕೆ ನನ್ನ ಗಾಡಿ ಓಡಿಸಬಾರದು ಎಂದು ನನಗೆ ಅನ್ನಿಸಿತು. ಒಂದು ದಿನ ನನ್ನ ಗಂಡ ಊರಿಗೆ ಹೋಗುವಾಗ ಮನೆ ಕಡೆ ಹುಷಾರು, 2 ದಿನ ಬಿಟ್ಟು ಬರುತ್ತೇನೆ ಎಂದು ಹೇಳಿ ಹೋದರು. ಅವರು ಹೋಗುವುದನ್ನೇ ಕಾಯುತ್ತಿದ್ದ ನಾನು ಮನೆಯ ಆಳುಗಳಿಗೆ ರಜೆ ಕೊಟ್ಟು ಕಳುಹಿಸಿದೆ. ಸಾಯಂಕಾಲ ಊಟವಾದ ಬಳಿಕ ವಿನಯ್ ಟಿವಿ ನೋಡುತ್ತಾ ಕೂತಾಗ ನಾನು ಅವನಿಗೆ ಕರೆದೆ. ಅವನು ಬಂದು ನೋಡಿದಾಗ ಶಾಕ್ ಆದ, ಯಾಕೆಂದರೆ ಅವತ್ತು ನಾನು ಇಡೀ ಸ್ಕೂಟಿಯನ್ನು ಅವನಿಗೆ ತೋರಿಸಿದೆ. ಇನ್ನು ಮುಂದೆ ನೀನು ಈ ಗಾಡಿಯನ್ನು ಓಡಿಸು ಎಂದಾಗ ಅವನು ಬೇಡ ಎಂದನು. ನಾನು ನೀನೇನು ನಿಜವಾದ ಮಾಲೀಕ ಅಲ್ಲ, ಸುಮ್ಮನೆ ಓಡಿಸು. ಒಂದು ವರ್ಷದಿಂದ ಯಾರೂ ಓಡಿಸಿಲ್ಲ, ಚೆನ್ನಾಗಿ ಸರ್ವಿಸ್ ಕೂಡ ಆಗಿಲ್ಲ, ನೀನು ಆಗಾಗ ನನ್ನ ಸ್ಕೂಟಿಯನ್ನು ನೋಡುತ್ತಿದ್ದೆ ಅಲ್ವಾ ಎಂದೆ. ಹೊಲಕ್ಕೆ ಹೋದಾಗ ಹಳೆ ಸ್ಕೂಟಿಗಳನ್ನು ನೋಡುತ್ತಿದ್ದದ್ದು ನನಗೂ ಗೊತ್ತು ಎಂದಾಗ ಅವನು ಸರಿ ಅಂತ ಹೇಳಿ ಅವತ್ತು ಅಲ್ಲಿಯೇ ಚೆನ್ನಾಗಿ ಗಾಡಿಯನ್ನು ಓಡಿಸಿ ಸರ್ವಿಸ್ ಮಾಡಿದನು. ಸ್ಕೂಟಿಯ ಬ್ರೇಕ್ ಬಿಗಿಯಾಗಿದ್ದನ್ನು ಕಂಡು ಅವನು ಇಷ್ಟೊಂದು ಬಿಗಿಯಾಗಿದೆ, ಮೊದಲು ಇದಕ್ಕೆ ಚೆನ್ನಾಗಿ ಸರ್ವಿಸ್ ಮಾಡಬೇಕು ಎಂದು ಹೇಳಿದಾಗ ನಾನು ಸರಿ ಅಂದೆ. ಅವನು ಚೆನ್ನಾಗಿ ಸರ್ವಿಸ್ ಮಾಡಿದ.
ಅವನ ತಂತ್ರಗಾರಿಕೆ, ಅವನ ಕಲೆಯನ್ನು ಕಂಡು ನಾನು ಗಾಬರಿಯಾದೆ. ಇದಾದ ಮೇಲೆ ನನಗೆ ಸಂತೋಷವಾಯಿತು. ಅವನು ಇರುವವರೆಗೆ ಅವನೇ ನನ್ನ ಸ್ಕೂಟಿಯನ್ನು ಓಡಿಸುತ್ತಿದ್ದ. ಅವನು ತನ್ನ ಕಾಲೇಜನ್ನು ಪೂರ್ತಿ ಮಾಡಿ ಒಂದು ಒಳ್ಳೆಯ ಹುದ್ದೆಯನ್ನು ಪಡೆದುಕೊಂಡ. ಇನ್ನು ಅವನ ಜೊತೆಗೆ ನನ್ನ ಗಂಡ ಕೂಡ ಆಗೊಮ್ಮೆ ಈಗೊಮ್ಮೆ ಸರ್ವಿಸ್ ಮಾಡುತ್ತಿದ್ದರು. ಆದರೆ ಅವರಿಗೆ ವಯಸ್ಸಾಗಿದ್ದರಿಂದ ಬೇಗನೆ ನಿಲ್ಲಿಸುತ್ತಿದ್ದರು. ಈಗ ಹಲವಾರು ವರ್ಷಗಳ ನಂತರ ವಿನಯ್ ಒಂದು ಹೊಸ ಸ್ಕೂಟಿಯನ್ನು ತಗೊಂಡಿದ್ದಾನೆ. ನನ್ನ ಸ್ಕೂಟಿ ಹಳೆಯದಾದರೂ ಅದಕ್ಕೆ ಈಗ ಮೊದಲಿನಂತೆ ಕಾಳಜಿ ಮಾಡುವವರು ಬೇಕಿಲ್ಲ. ಹೀಗೆ ನನ್ನ ಜೀವನ ಸಾಗುತ್ತಿತ್ತು. ನನ್ನ ಗಂಡ ಸೋಮಣ್ಣ ಆಗಾಗ ಊರಿಗೆ ಹೋಗಿ ಬರುತ್ತಿದ್ದರು. ವಿನಯ್ ಕಾಲೇಜಿಗೆ ಹೋಗುತ್ತಿದ್ದ, ಬಂದಾಗ ನನ್ನ ಸ್ಕೂಟಿಯನ್ನು ಸರಿ ಮಾಡುತ್ತಿದ್ದ. ನಮ್ಮಿಬ್ಬರ ನಡುವೆ ಒಂದು ವಿಧವಾದ ಬಾಂಧವ್ಯ ಬೆಳೆದಿತ್ತು. ನಾನು ಅವನಿಗೆ ಅಡುಗೆ ಮಾಡಿ ಬಡಿಸುತ್ತಿದ್ದೆ. ಅವನು ನನ್ನ ಜೊತೆ ಕುಳಿತು ಊಟ ಮಾಡುತ್ತಿದ್ದ. ರಾತ್ರಿ ಹೊತ್ತು ನಾವಿಬ್ಬರೂ ಒಟ್ಟಿಗೆ ಟಿವಿ ನೋಡುತ್ತಿದ್ದೆವು. ನಾನು ವಿನಯ್ ಜೊತೆ ಮಾತನಾಡುತ್ತಾ ನನ್ನ ಕಷ್ಟಗಳನ್ನು ಹೇಳಿಕೊಳ್ಳುತ್ತಿದ್ದೆ. ಅವನು ನನಗೆ ಸಮಾಧಾನ ಹೇಳುತ್ತಿದ್ದ. ಅವನ ಮಾತುಗಳು ನನಗೆ ಧೈರ್ಯ ತುಂಬುತ್ತಿದ್ದವು. ಒಂದು ದಿನ ನನ್ನ ಗಂಡ ಊರಿಗೆ ಹೋದಾಗ ನನಗೆ ಜ್ವರ ಬಂತು. ವಿನಯ್ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ಡಾಕ್ಟರ್ ನನಗೆ ಚಿಕಿತ್ಸೆ ನೀಡಿದರು. ವಿನಯ್ ನನ್ನನ್ನು ಚೆನ್ನಾಗಿ ನೋಡಿಕೊಂಡ. ನಾನು ಗುಣಮುಖಳಾದ ಮೇಲೆ ಅವನಿಗೆ ಧನ್ಯವಾದ ಹೇಳಿದೆ. ಅವನು ನನ್ನನ್ನು ತಾಯಿಯಂತೆ ನೋಡಿಕೊಂಡಿದ್ದ. ಅವನ ಪ್ರೀತಿ ಮತ್ತು ಕಾಳಜಿಗೆ ನಾನು ಮನಸೋತಿದ್ದೆ. ನಾನು ವಿನಯ್ನನ್ನು ಪ್ರೀತಿಸಲು ಪ್ರಾರಂಭಿಸಿದೆ. ಆದರೆ ನಾನು ಅವನಿಗೆ ಹೇಳಲು ಭಯಪಡುತ್ತಿದ್ದೆ. ನಾನು ಮದುವೆಯಾದ ಹೆಂಡತಿ, ಅವನ ಚಿಕ್ಕಪ್ಪನ ಹೆಂಡತಿ. ನಮ್ಮ ಪ್ರೀತಿ ತಪ್ಪೆಂದು ನನಗೆ ಗೊತ್ತಿತ್ತು. ಆದರೂ ನನ್ನ ಮನಸ್ಸು ಅವನನ್ನೇ ಬಯಸುತ್ತಿತ್ತು. ನಾನು ಪ್ರತಿದಿನ ಅವನ ಬಗ್ಗೆ ಯೋಚಿಸುತ್ತಿದ್ದೆ. ರಾತ್ರಿ ನಿದ್ರೆ ಬರದೇ ಒದ್ದಾಡುತ್ತಿದ್ದೆ. ನನ್ನ ಜೀವನದಲ್ಲಿ ಒಂದು ದೊಡ್ಡ ಬಿಕ್ಕಟ್ಟು ಎದುರಾಗಿತ್ತು. ಒಂದು ದಿನ ವಿನಯ್ ನನ್ನ ಹತ್ತಿರ ಬಂದು ಮಾತನಾಡಿದ. ಅವನು ನನ್ನ ಕಣ್ಣಲ್ಲಿ ನೋಡುತ್ತಾ, ಸುಮತಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಿದ. ನಾನು ಆಶ್ಚರ್ಯಚಕಿತಳಾದೆ. ನನಗೆ ಏನು ಹೇಳಬೇಕೆಂದು ತೋಚಲಿಲ್ಲ. ನನ್ನ ಮನಸ್ಸಿನಲ್ಲಿ ಒಂದು ಕ್ಷಣ ಸಂತೋಷವಾಯಿತು, ಆದರೆ ತಕ್ಷಣವೇ ಭಯ ಆವರಿಸಿತು. ನಾನು ಅವನಿಗೆ ಪ್ರೀತಿ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದೆ. ನಾನು ಮದುವೆಯಾದ ಹೆಂಡತಿ, ನೀನು ನನ್ನನ್ನು ಮರೆಯಬೇಕು ಎಂದು ಹೇಳಿದೆ. ವಿನಯ್ ದುಃಖದಿಂದ ನನ್ನನ್ನು ನೋಡಿದ. ಅವನು ನನ್ನ ಮಾತನ್ನು ಕೇಳಿ ಸುಮ್ಮನಾದ. ಅವನು ನನ್ನಿಂದ ದೂರ ಸರಿಯಲು ಪ್ರಯತ್ನಿಸಿದ. ಆದರೆ ನನಗೂ ಅದು ಸಾಧ್ಯವಾಗಲಿಲ್ಲ. ನಾವಿಬ್ಬರೂ ಪರಸ್ಪರ ಪ್ರೀತಿಸುತ್ತಿದ್ದೆವು, ಆದರೆ ನಮ್ಮ ಪ್ರೀತಿ ಸಾಧ್ಯವಿರಲಿಲ್ಲ. ನಾನು ನನ್ನ ಗಂಡನಿಗೆ ಮೋಸ ಮಾಡಲು ಬಯಸಲಿಲ್ಲ, ಆದರೆ ನನ್ನ ಹೃದಯ ವಿನಯನನ್ನು ಬಿಟ್ಟು ಬೇರೆ ಯಾರನ್ನೂ ಬಯಸುತ್ತಿರಲಿಲ್ಲ. ನಾನು ಒಂದು ದೊಡ್ಡ ಧರ್ಮಸಂಕಟದಲ್ಲಿ ಸಿಲುಕಿಕೊಂಡಿದ್ದೆ. ನಾನು ಏನು ಮಾಡಬೇಕೆಂದು ತಿಳಿಯದೆ ಕಂಗಾಲಾಗಿದ್ದೆ. ವಿನಯ್ ಕೂಡ ನನ್ನಿಂದ ದೂರ ಸರಿಯಲು ಸಾಧ್ಯವಾಗದೆ ನರಳುತ್ತಿದ್ದ. ನಮ್ಮಿಬ್ಬರ ಜೀವನ ಒಂದು ತಿರುವಿನಲ್ಲಿತ್ತು.
ಒಂದು ದಿನ ನನ್ನ ಗಂಡ ಊರಿಂದ ಬಂದರು. ನಾನು ಅವರಿಗೆ ವಿನಯ್ ನನ್ನನ್ನು ಪ್ರೀತಿಸುತ್ತಿರುವ ವಿಷಯವನ್ನು ಹೇಳಿದೆ. ಅವರು ಕೋಪದಿಂದ ಕೆಂಡಾಮಂಡಲರಾದರು. ಅವರು ವಿನಯ್ನನ್ನು ಮನೆಯಿಂದ ಹೊರಗೆ ಹಾಕಲು ನಿರ್ಧರಿಸಿದರು. ನಾನು ಅವರನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದೆ. ಆದರೆ ಅವರು ನನ್ನ ಮಾತನ್ನು ಕೇಳಲಿಲ್ಲ. ವಿನಯ್ ಮನೆಯಿಂದ ಹೊರಟು ಹೋದನು. ನಾನು ಅನಾಥೆಯಂತೆ ಭಾವಿಸಿದೆ. ನನ್ನ ಜೀವನದಲ್ಲಿ ಎಲ್ಲವೂ ಮುಗಿದಂತೆ ಅನಿಸಿತು. ನನ್ನ ಪ್ರೀತಿ ನನ್ನಿಂದ ದೂರವಾಗಿತ್ತು. ನಾನು ನನ್ನ ಗಂಡನ ಜೊತೆ ಜೀವನ ಸಾಗಿಸಲು ನಿರ್ಧರಿಸಿದೆ. ಆದರೆ ನನ್ನ ಮನಸ್ಸಿನಲ್ಲಿ ವಿನಯ್ ಸದಾ ನೆನಪಿನಲ್ಲಿರುತ್ತಿದ್ದ. ನನ್ನ ಜೀವನದಲ್ಲಿ ಒಂದು ದೊಡ್ಡ ಕಹಿ ಉಳಿದುಕೊಂಡಿತು. ನಾನು ವಿನಯ್ನನ್ನು ಮರೆಯಲು ಸಾಧ್ಯವಾಗಲಿಲ್ಲ. ನನ್ನ ಜೀವನದಲ್ಲಿ ನಿಜವಾದ ಪ್ರೀತಿ ಸಿಕ್ಕರೂ ನಾನು ಅದನ್ನು ಪಡೆಯಲು ಸಾಧ್ಯವಾಗಲಿಲ್ಲ. ನನ್ನ ಜೀವನ ಒಂದು ಶಾಪವಾಗಿತ್ತು. ನಾನು ನನ್ನ ಗಂಡನ ಜೊತೆ ಸುಖವಾಗಿರಲು ಪ್ರಯತ್ನಿಸಿದೆ. ಆದರೆ ನನ್ನ ಹೃದಯ ಯಾವಾಗಲೂ ವಿನಯ್ನನ್ನು ಹುಡುಕುತ್ತಿತ್ತು. ನನ್ನ ಜೀವನದಲ್ಲಿ ಸಂತೋಷ ಇರಲಿಲ್ಲ. ನಾನು ಕಾಲ ಕಳೆಯುತ್ತಿದ್ದಂತೆ ವಿನಯ್ ನೆನಪುಗಳು ಮಾಸಲಾರಂಭಿಸಿದವು. ನನ್ನ ಗಂಡ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನಾನು ನಿಧಾನವಾಗಿ ನನ್ನ ದುಃಖವನ್ನು ಮರೆತೆ. ಒಂದು ದಿನ ನಾನು ವಿನಯ್ನನ್ನು ಮತ್ತೆ ಭೇಟಿಯಾದೆ. ಅವನು ಬೇರೆ ಊರಿನಲ್ಲಿ ಕೆಲಸ ಮಾಡುತ್ತಿದ್ದ. ನಾವು ಪರಸ್ಪರ ಮಾತನಾಡಿದೆವು, ಆದರೆ ನಮ್ಮ ನಡುವೆ ಮೊದಲಿನ ಪ್ರೀತಿ ಇರಲಿಲ್ಲ. ನಾವು ಒಳ್ಳೆಯ ಸ್ನೇಹಿತರಾಗಿ ಉಳಿಯಲು ನಿರ್ಧರಿಸಿದೆವು. ನನ್ನ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭವಾಯಿತು. ನಾನು ನನ್ನ ಗಂಡನ ಜೊತೆ ಸಂತೋಷವಾಗಿ ಜೀವನ ಸಾಗಿಸಿದೆ. ಆದರೆ ವಿನಯ್ ನನ್ನ ಜೀವನದಲ್ಲಿ ಒಂದು ಮರೆಯಲಾಗದ ನೆನಪಾಗಿ ಉಳಿದುಕೊಂಡನು. ನಮ್ಮ ಪ್ರೀತಿ ಸಾಧ್ಯವಾಗದಿದ್ದರೂ ಅದು ನನ್ನ ಜೀವನಕ್ಕೆ ಒಂದು ಅರ್ಥವನ್ನು ನೀಡಿತ್ತು. ಈ ಕಥೆಯು ಕಾಲ್ಪನಿಕವಾಗಿದೆ. ಇದು ಕೇವಲ ಮನರಂಜನೆಗಾಗಿ ಮಾತ್ರ, ಯಾವುದೇ ರೀತಿಯ ತಪ್ಪು ನಡವಳಿಕೆಯನ್ನು ಪ್ರೋತ್ಸಾಹಿಸುವುದಿಲ್ಲ. ಈ ಕತೆ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇಂತಹ ಮತ್ತಷ್ಟು ಕತೆಗಳಿಗಾಗಿ ನನ್ನ ಚಾನೆಲ್ ಮೌನ ಮಂಜರಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.